ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಲೈಂಗಿಕ ದೌರ್ಜನ್ಯ ಎಸಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಕೂಡಲೇ ಬಂಧಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುನಿ ಆಂಜನಪ್ಪ, ಹೆಬ್ಬಾಳ ವೆಂಕಟೇಶ್, ಮಲ್ಲೇಶ್, ರಾಜು, ಶಕುಂತಲಮ್ಮ, ಜಗನ್ನಾಥ್, ಕಾಡುಗೋಡಿ ಸೊಣ್ಣಪ್ಪ ಹಾಗೂ ಇದೇ ಸಂದರ್ಭದಲ್ಲಿ ಅನೇಕ ದಲಿತ ಮುಖಂಡರು ಮಾತನಾಡಿ ಇಂಥ ರಾಜಕೀಯ ಮುಖಂಡರನ್ನು ಉಗ್ರ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು. ಇಂಥ ಮನಸ್ಥಿತಿಯ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ನೀಡಬಾರದು. ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡ್ತಿದ್ದಾರೆ. ಇಂಥ ನಾಯಕರು ನಮಗೆ ಬೇಕಾ ಎಂದು ಜನಸಾಮಾನ್ಯರು ಪ್ರಶ್ನೆ
ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು, ದೇವೇಗೌಡರ ಕುಟುಂಬಕ್ಕೊಂದು ಕಾನೂನು, ಕುಮಾರಸ್ವಾಮಿ ಕುಟುಂಬಕ್ಕೊಂದು ಕಾನೂನು, ಆಮೇಲೆ ಸಾಮಾನ್ಯ ಪ್ರಜೆಗೆ ಒಂದು ಕಾನೂನು. ಇದು ನಾವು ಒಪ್ಪಲ್ಲ. ಈ ಏನು 2956 ಕ್ಲಿಪ್ಪಿಂಗ್ಸ್ ಏನು ಸ್ವಯಂಕೃತ ಅಪರಾಧ ಮಾಡಿದ್ದಾನೆ ಈತ, ವಿದೇಶಕ್ಕೆ ಪರಾರಿಯಾಗಿರೋದ್ರಿಂದ ವಿಶೇಷ ತನಿಖಾ ತಂಡದವರು ಕೂಡಲೇ ಅವನ್ನ ಸರ್ಚ್ ಮಾಡಿ ಎಲ್ಲವನ್ನ ಬಲೆಗಾಕೊಂಡು ಬಂದು ಈ ನೆಲದ ಕಾನೂನಿನ ಅನ್ವಯ ಅವನಿಗೆ ಉಗ್ರವಾದಂಥ ಶಿಕ್ಷೆ ಕೊಡಬೇಕಂತೇಳಿ ಇವತ್ತು ಮೂಲ ನಿವಾಸಿ ಮಹಾ ಒಕ್ಕೂಟದ ವತಿಯಿಂದ ನಾವಿವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಾವು ಇಷ್ಟಕ್ಕೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಅವನಿಗೆ ಜಾಮೀನು ಸಿಗದಂತೆ ನೋಡ್ಕೊಬೇಕು ಸರ್ಕಾರ. ಒಂದು ಅಲ್ಲಿ ಪ್ರತಿಷ್ಠೆ, ಗೌರವ, ಆಮೇಲೆ ಮಾಜಿ ಪ್ರಧಾನಿ, ಹಾಲಿ 2 ಸಾರಿ ಮುಖ್ಯಮಂತ್ರಿಗಳಾಗಿದ್ದರು ಅಂತ ಹೇಳಿ ಅವೆಲ್ಲ ಮುಲಾಜ್ ಗಿಲಾಜ್ ಏನು ಕೊಡೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. IPC CrPC ಎಲ್ಲರಿಗೂ ಒಂದೇ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರ್ದು. ರೇವಣ್ಣಗಾಗಿರಲಿ ಅವ್ರ ಮಗನಿಗಾಗಿರಲಿ ಯಾವುದೇ ಕಾರಣಕ್ಕೂ ಜಾಮೀನು ಕೊಡೋಕೆ ಹೋಗ್ಬಾರ್ದು. ಇವನೇನು 5 ವರ್ಷ ತನ್ನ ಅಧಿಕಾರದ ಅವಧಿ ಒಳಗಡೆ ಸರ್ಕಾರಿ ಬಂಗಲೆಯನ್ನು ದುರುಪಯೋಗ ಮಾಡ್ಕೊಂಡವನೇ. ಆಮೇಲೆ ಕೇಂದ್ರ ಸರ್ಕಾರ ಸಂಸತ್ ಸ್ಥಾನಕ್ಕೆ ಕೊಟ್ಟಂಥ ಹಣ, ತುಟಿ ಭತ್ಯೆ, ಪ್ರಯಾಣ ಭತ್ಯೆ, ಬೇರೆ ಬೇರೆ ಇತರೆ ವೆಚ್ಚಗಳ ಏನೇನು ಹಣ ಕೊಟ್ಟಿದ್ರಲ್ಲ ಸರ್ಕಾರ, ಅದನ್ನೆಲ್ಲ ಮುಟ್ಕೋಲು ಹಾಕ್ಯಂಬೇಕು. ಮತ್ತು ಯಾರು ಸಂತ್ರಸ್ತರು ಮಹಿಳೆಯರಿದ್ದಾರೆ ಅವರಿಗೆ ಸರ್ಕಾರ ಸೂಕ್ತವಾದಂಥ ಪರಿಹಾರ ಕೊಡಬೇಕಂತೇಳಿ ಒತ್ತಾಯ ಮಾಡಿ ಇವತ್ತು ನಾವು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ನಾವು ಈ ಪ್ರತಿಭಟನೆ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯದ ಮನವಿಯನ್ನು ಕೊಡೋರಿದ್ದೇವೆ. ನಾವು ಯಾವ ಏನಾದ್ರೂ ಇದರಲ್ಲಿ ಕಾನೂನನ್ನ ಸಡಿಲ ಮಾಡಿದರೆ ಅಥವಾ ಅವ್ರಿಗೇನಾದರೂ ರಿಯಾಯಿತಿ ತೋರಿಸಿದ್ರೆ ಎಲ್ಲ ಸಂಘಟನೆಗಳ ಮೂಲಕ ಎಲ್ಲ ಪ್ರಗತಿಪರ ಚಿಂತಕರು, ಮೇಧಾವಿಗಳು, ಬರಹಗಾರರು, ಆಮೇಲೆ ಮಹಿಳಾ ಹೋರಾಟಗಾರರು ಎಲ್ಲರನ್ನೂ ಇಡೀ ರಾಜ್ಯದಾದ್ಯಂತ ಕ್ರೋಢೀಕರಿಸಿ ನಾವೆಲ್ಲ ಬೃಹತ್ ಮಟ್ಟದ ಹೋರಾಟ ರೂಪಿಸಬೇಕಾಗ್ತದಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ.
ಇದು ನಾಗರಿಕರು ತಲೆ ತಗ್ಗಿಸುವಂಥ ಕೆಲಸ ಇದು. ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಏನು ಪ್ರಜ್ವಲ್ ರೇವಣ್ಣ ಇದ್ದಾನೆ, 2900 76 ವಿಡಿಯೋ ಕ್ಲಿಪ್ಸನ್ನು ಇವತ್ತು ಎಲ್ಲರ ಮೊಬೈಲಾಗೂ ಹರಿದಾಡ್ತಾ ಇದೆ. ಇವತ್ತು ಆ ಹೆಣ್ಣು ಮಕ್ಕಳು ಏನಾಗಬೇಕು? ಆಮೇಲೆ ಆ ಹೆಣ್ಣು ಮಕ್ಕಳದು ಸ್ವಲ್ಪ ಪ್ರಾಬ್ಲಮ್ ಏನಪ್ಪ ಅಂತಂತಂದರೆ, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು? ಇವತ್ತು ಹೇಳ್ಬೋದು, ನಾವು ನಿಮಗೆ ಧೈರ್ಯ ಕೊಡ್ತೀರಿ, ನೀವು ಬಂದು ದೂರು ಕೊಡಿ ಅಂತ. ಇವತ್ತು ದೇವೇಗೌಡ ಮತ್ತು ದೇವೇಗೌಡನ ಫ್ಯಾಮ್ಲಿನ ಹರಾಜಾಗಬೇಕು ಅಂತಂತೇಳ್ಬಿಟ್ಟು ಕೆಲವರು ಕಾಯ್ತಾ ಇರ್ತಾರೆ. ಆದರೆ ತಪ್ಪು ಮಾಡಿದವನು ತಪ್ಪು ತಪ್ಪೇ. ಯಾವುದೇ ಕಾರಣಕ್ಕೆ ಪ್ರಜ್ವಲ್ ರೇವಣ್ಣನಿಗೆ ಇದರಲ್ಲಿ ಎಕ್ಸ್ಕ್ಯೂಸೇ ಇಲ್ಲ. ಹೆಣ್ಣು ಮಕ್ಕಳನ್ನ ಬೀದಿ ಪಾಲು ಮಾಡಿ, ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ, ವಿಡಿಯೋ ಮಾಡಿ, ಇಷ್ಟೊಂದು ಕ್ರೂರವಾಗಿ ನಡ್ಕೊಂಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನಿಗೆ ಏನು ಶಿಕ್ಷೆ? ಜನ ಯೋಚನೆ ಮಾಡಬೇಕು. ದುಬೈಯಲ್ಲಿ ಇದ್ದಾನೆ ಅಂತಂತ ಹೇಳ್ತಾರೆ. ದುಬೈಯಲ್ಲಿ ಒಂದು ವೇಳೆ ಅತ್ಯಾಚಾರ ಮಾಡಿದ್ರೆ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರಂತೆ. ಸಾಧ್ಯವಾದ ಇಲ್ಲಿ ಒಂದು ಕಾನೂನು ತಂದು ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಜನನೇ ಕಲ್ಲಲ್ಲಿ ಹೊಡೆದು ಅಂತ ಯಾರೇ ಮಾಡಿರಲಿ, ಪ್ರಜ್ವಲ್ ರೇವಣ್ಣನೇ ಅಲ್ಲ, ಪ್ರಜ್ವಲ್ ರೇವಣ್ಣನ ಜಾಗದಲ್ಲಿ ನಾನಿದ್ದಿದ್ರೆ ಪೊಲೀಸರು ಸುಮ್ಮನೆ ಬಿಡ್ತಾ ಇದ್ರೇನು? ಪೊಲೀಸರು ಸುಮ್ಮನೆ ಬಿಡ್ತಾ ಇದ್ರೇನ್ರಿ? ಪ್ರಜ್ವಲ್ ರೇವಣ್ಣನ ಪಕ್ಕದ ಆ ಜಾಗದಲ್ಲಿ ನಾನೇ ಇದ್ದಿದ್ರೆ ಇಷ್ಟೋ ಯಾವಾಗೂ ನಾನು ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ಬೇಕಾಗಿತ್ತು, ಇಲ್ಲ ಅಂದರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬೇಕಾಗಿತ್ತು, ಇಲ್ಲಾಂದರೆ ಪೊಲೀಸ್ನವರು ಶೂಟೌಟ್ ಮಾಡ್ತಾಯಿದ್ರು. ದಯವಿಟ್ಟು ಪ್ರಜ್ವಲ್ ರೇವಣ್ಣನಿಗೆ ಯಾವುದೇ ಕಾರಣಕ್ಕೆ ಕ್ಷಮೆ ಇಲ್ಲ, ಕೂಡಲೇ ಆತನ ಅರೆಸ್ಟ್ ಮಾಡಬೇಕು. ಮಾಮೂಲಿ ಕೈದಿಗಳು ಹೆಂಗಿರ್ತಾರೋ ಹಂಗೆ ಇಡಬೇಕು ಅಂತಂತೇಳ್ಬಿಟ್ಟು ಹೇಳ್ತಾ ನಾನು.
ದೇವೇಗೌಡರಿಗೆ ಎಷ್ಟೋ ಗೌರವ ಇದೆ, ಆದ್ರೆ ಅದಕ್ಕೆ ತಕ್ಕನಾಗೆ ಮಕ್ಕಳು ನಡೀತಾ ಇಲ್ಲ. ಮೊಮ್ಮಕ್ಕಳು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸೋರು ಯಾರೂ ಇಲ್ಲ, ಅವ್ರನ್ನ ಎದುರ್ಸೋಕೆ ಯಾರೂ ಇಲ್ಲ. ಯಾಕಂದ್ರೆ ಸರ್ಕಾರ ಅವ್ರ ಜೋಬಲ್ಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಪ್ಯಾಂಟ್ ಜೋಬಲ್ಲಿ ಇಟ್ಕೊಂಡಿದ್ದಾರೆ. ಪ್ರತಿ ಒಂದು ಅವರು ಇದರಲ್ಲೇ ಇಟ್ಕೊಂಡಿದ್ದಾರೆ ಹೊರತು ಯಾರಿಗೂ ಎದುರೋದಿಲ್ಲ. ಇವತ್ತು ದಿವಸ ಭಯ ಇದ್ದವನಾಗಿದ್ರೆ ಯಾವತ್ತೋ ಬಂದು ಶರಣಾಗ್ಬೇಕಾಗಿತ್ತು. ಆದ್ರೆ ಹೊರದೇಶಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಆ ಹಣ ಆಸ್ತಿ ಇರೋದ್ರಿಂದ ತಾನೆ, ಆ ದರ್ಬಾರ ಇರೋದ್ರಿಂದ ತಾನೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ತಾನೆ ಮಾಡ್ತಾ ಇರೋದು. ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಸಪೋರ್ಟು ಅಂತ ಮಾತು ಮಾಡುತ್ತಾ ಸಪೋರ್ಟ್ ಮಾಡ್ತಿರೋದು ಸರ್ಕಾರಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು. ಅವ್ರಿಗೆ ನಾಚಿಕೆ ಆಗ್ಬೇಕು, ಅವ್ರಿಗೆ ಮಾನ ಮರ್ಯಾದೆ ಇರಬೇಕು. ಅವ್ರ ಮನೇಲಿ ಹೆಣ್ಮಕ್ಳು ತಾರಲ್ವ, ನಮ್ಮ ಹೆಣ್ಮಕ್ಳು ಏನೋ ಕೂಲಿನಲ್ಲಿ ಮಾಡಿಕೊಂಡು ಬದುಕೋ ಹೆಣ್ಮಕ್ಳಿಗೆ ಅವ್ರಿಗೆ ಫೋಟೋಗಳು ಹಿಡಿಯೋದು, ಅವ್ರಿಗೆ ದೌರ್ಜನ್ಯ ಮಾಡೋದು, ಅವ್ರಿಗೆ ಅರೆಸ್ಟ್ ಇದು ಮಾಡೋದು, ವಿಕೃತ ಕ್ರೈಮ್ಗಳಾಗಿ ನಡೆಸ್ತಾ ಇದ್ದಾರೆ. ಇನ್ನು ಎಷ್ಟು ಮಾಡಿದಾರೋ ಗೊತ್ತಿಲ್ಲ, ಆದ್ರೆ ಇವಾಗ ಬೆಳಕಿಗೆ ಬಂದಿದ್ದು ಇಷ್ಟು ಮಾತ್ರ ಇದೆ.
ಅದು ಈ ರೀತಿ ಯಾವತ್ತಿಗೂ ಈ ತರ ಮಾಡಲೇಬಾರ್ದು, ಯಾರಿಗೂ ಈ ರೀತಿ ನಡೀಬಾರ್ದು. ಮಾಡ್ಬೇಕಂದ್ರೆ ಇವು ಸರಿಯಾದ ರೀತಿಯಲ್ಲಿ ಜೈಲಿಗೆ ಹಾಕಿಸ್ಬೇಕು. ಮತ್ತೆ ಮಾಮೂಲಿಯಾಗಿ ಅವರು ವಾಸ ಮಾಡೋ ಸ್ಥಳ ಮಾಮೂಲಿ ಜೈಲು ನಿವಾಸಿಗಳು ಹೇಗಿರ್ತಾರೆ ಅವ್ರಿಗೆ ಅದೇ ರೀತಿಯಲ್ಲಿ ಅವ್ರಿಗೆ.